ಶ್ರೀದೇವಿ, ಶ್ರೀದೇವಿ, ನಿಮ್ಮ ಅತ್ತೆ ಎಲ್ಲಿಗೆ ಹೋದ್ಲಮ್ಮ?
ಅಜ್ಜಿ, ಅತ್ತೆ ಸುಂದ್ರನ್ಗೆ ಹೆಣ್ಣು ನೋಡ್ಕೊಂಬತ್ತೀನಿ ಅಂತನ ಅದ್ಯಾರೋ ಹುಡುಗಿ ನೋಡಿದೀನಿ ಅಂತ ಹೇಳ್ತಿದ್ರಲ್ವಾ, ಆ ಹುಡುಗಿನ ನೋಡ್ಕೊಂಬಂದು ಅವ್ರ ಮನೆಯವ್ರನ್ನೆಲ್ಲ ನಾ ಕೇಳ್ಕೊಂಬರೋಣ ಅಂತ ಹೋಗ್ತೀನಿ ಅಂತ ಸುಂದ್ರನ್ ಕರ್ಕೊಂಡು ಹೋದ್ರಪ್ಪ, ಇನ್ನೂ ಬಂದಿಲ್ಲ. ಹಾ, ಬರ್ಬೋದೇನೋ ಈಗ್ಲೂ ಆಗ್ಲನ.
ಹೌದಾ, ಸುಂದ್ರನ್ಗೆ ಹೆಣ್ಣು ನೋಡಕ್ ಹೋದ್ಲಾ? ಅಲ್ಲ, ಸುಂದ್ರನ್ ನೋಡಿ ಅವನ ಬುದ್ಧಿ ಗೊತ್ತಾಗಿನೂ ಒಪ್ಕೊಂತಾರ ಅವರು, ಅಥವಾ ಇವಳೇನಾದ್ರೂ ಸುಳ್ಳು ಸುಳ್ಳು ಹೇಳಿ ಮದುವೆ ಮಾಡ್ತಾಳ? ಸುಳ್ಳು ಸುಳ್ಳು ಹೇಳಿ ಮದುವೆ ಮಾಡಿದ್ರೆ ಆಮೇಲೆ ಏನಾನ ನಿಜ ಗೊತ್ತಾದ್ರೆ ಅಷ್ಟೇನೆ, ಮಕ್ಕೋಗಿತಾರೆ ಸರಿಯಾಗಿ. ಹಾ, ಅವಳ ಜೊತೆಗೆ ನಮ್ಮನ್ನು ಉಗಿತಾರೆ, ನೀವಾದ್ರೂ ಹೇಳಕ್ಕಾಗಲ್ವಾ ಅಂತಾನ. ಹಾ, ಇವಳಿಗೆ ಯಾಕೆ ಬೇಕು? ಏನಾದ್ರು ಸಣ್ಣ ಹುಡುಗಿದ್ದಂಗೆ ಐತಿ, ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇದ್ರು ಇರೋದು. ಮದುವೆ ಮಾಡ್ತೀನಿ ಅಂತಾನ ತಾರಾಡ್ತಾಳೆ. ಅಲ್ಲ, ಇವಳಿಗೆ ಏನು ಅಂತ ಇಷ್ಟು ದಿನ ನೋಡಿದ್ರೆ ಯಾ ಮದುವೆ ಬೇಡ ಗಿದ್ವೆ ಬೇಡ ಅಂತ ಅವಳೇ ಬೈತಿದ್ಲು, ಪೆದ್ದ ಪೆದ್ದ ಅಂತಾನೆ. ಈಗ ನೋಡಿದ್ರೆ ಮದುವೆ ಮಾಡಕ್ಕಂತ ತಾರಾಡ್ತಾ ಇದ್ದಾಳೆ. ಹಾ, ಯಾಕಿರ್ಬೋದು?
ಇನ್ಯಾಕಜ್ಜಿ, ಇನ್ನೇನು ವಯಸ್ಸಾಯ್ತಲ್ವಾ, ನಾವು ಇಲ್ದಿದ್ರೆ ಅವ್ನ ಯಾರು ನೋಡ್ಕೊಂತಾರೋ ಏನೋ, ನಾವು ನೋಡ್ಕೊಂತೀವೋ ಇಲ್ವೋ ಅಂತ ಅತ್ತೆಗೆಲ್ಲೋ ಅನ್ಸಿರ್ಬೇಕೇನು. ಅವನಿಗೂ ಮದುವೆ ಮಾಡಿದ್ರೆ ಚೆನ್ನಾಗ್ ಆಗ್ತಾನೇನೋ, ಹೆಂಡತಿ ಬುದ್ಧಿ ಕಲಿಸ್ತಾಳೆ, ಅವಳೆಲ್ಲ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾಳೆ ಅಂತ ಇರ್ಬೋದೇನೋ. ಮಗನ ಮೇಲೆ ಎಲ್ಲ ಪ್ರೀತಿ ಇರಬೇಕು. ಆಮೇಲೆ ನಾವೇನ ಸತ್ ಮೇಲೆ ಯಾರು ನೋಡ್ಕೊಂತಾರೋ ಏನೋ ಅಂತನ ಅತ್ತೆಗೆ ಅನುಮಾನ ಕಾಡಿರ್ಬೋದೇನೋ ಚಿಂತೆ. ಅದಕ್ಕೆ ಮದುವೆ ಮಾಡ್ಬಿಡೋಣ ನಾವು ಚೆನ್ನಾಗಿದ್ದಂಗೆ ಅಂತನ ಹೆಣ್ಣು ಹುಡುಕ್ತಾ ಇದ್ದಾರೆ ಅನ್ಸುತ್ತೆ. ಹೆಂಗೋ ಅತ್ತೆಗೆ ಸುಂದ್ರನ್ ಮೇಲೆ ಅಷ್ಟು ಪ್ರೀತಿ ಐತಲ್ಲ, ಬಿಡ್ರಿ ಮಾಡ್ಲಿ ಸದ್ಯ. ಹಾ.
ಅಯ್ಯೋ, ನೀನು ಒಬ್ಳು, ನಿಮ್ಮ ಅತ್ತೆ ಅಷ್ಟೆಲ್ಲ ಯೋಚನೆ ಮಾಡೋವಷ್ಟು ಬುದ್ಧಿ ಇದ್ದಿದ್ರೆ ಅವಳು ಯಾಕೆ ಹಿಂಗಿರ್ಬೇಕಾಗಿತ್ತು ಇವತ್ತು ಹೇಳು? ಹಾ, ಅಯ್ಯೋ, ನೀನು ಒಬ್ಳು ಏನೇನೋ ಯೋಚನೆ ಮಾಡ್ಕೊಂಡು, ಅವಳ ತಲೆಗೆ ಅಂಥವೆಲ್ಲ ಯೋಚನೆ ಬರೋದೇ ಇಲ್ಲ. ಅವಳ್ದೇನಿದ್ರು ಅವಳಿಗೇನಾನ ಅನುಕೂಲ ಆಗುತ್ತಾ, ಅವಳಿಗೇನಾನ ಸಿಗುತ್ತಾ ಅವಳು ಮಾಡೋ ಕೆಲಸದಿಂದ ಸಿಗಂಗಿದ್ರೆ ತಾರಾಡ್ಕೊಂಡು ಮಾಡ್ತಾಳೆ ಏನಾನ ಕೆಲಸ ಆದ್ರೆ. ಇಲ್ದಿದ್ರೆ ಅವಳ ತಲೆನೇ ಕೆಡಿಸ್ಕೊಂಬಲ್ಲ. ನೀನ್ ಏನೇನೋ ಯೋಚನೆ ಮಾಡ್ಕೊಂಡು ಅವಳ ತಲೆಗೆ ಅಂಥದ್ದೆಲ್ಲ ಯೋಚನೆ ಬರುತ್ತಾ? ಹಾ, ಬೇರೆ ಏನೋ ಐತೆ. ಹಾ, ನಾನು ಅವಳನ್ನ ಎಷ್ಟು ವರ್ಷದಿಂದ ನೋಡ್ತಿಲ್ಲ ಹೇಳು. ಹಾ, ನೀನಿನ್ನ ನಿನ್ನೆ ಮೊನ್ನೆ ನೋಡ್ತಾ ಇದೀಯ ಅಷ್ಟೇನೆ. ಹಾ, ಈಗ ಬರ್ತಾಳಲ್ಲ, ಕೇಳ ನೀರು ನೋಡೋಣ ಅದೇನು ಹೇಳ್ತಾಳೆ ಅಂತಾನ.
ಯಾಕಜ್ಜಿ ಹಂಗಂತ ಇದ್ಯಾ? ಅತ್ತೆಗೆ ಇನ್ನೇನ್ ಕಾರಣ ಇರುತ್ತೆ? ಸುಂದ್ರ ನೋಡ್ಕೊಂಬಕ್ಕೆ ಯಾರು ಇರಲ್ಲ. ನಾವು ಸತ್ರೆ ಇನ್ನು ವಯಸ್ಸಾದ್ಮೇಲೆ ಇನ್ ಮದುವೆ ಮಾಡಕ್ಕಾಗಲ್ಲ, ಯಾರು ಒಪ್ಪಲ್ಲ, ವಯಸ್ಸಿದ್ದಂಗೆ ಮಾಡೋಣ ಅಂತ ಇರ್ಬೋದೇನೋ.
ಅಂಥದ್ದೆಲ್ಲ ಒಳ್ಳೆ ಯೋಚನೆ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಮದುವೆ ಮಾಡಿರೋಳವಳು. ಅವನ್ ಮದುವೆ ಮಾಡೋದ್ರಿಂದ ಅವಳಿಗೇನೋ ಆಗ್ಬೇಕಾಗೈತಿ ಅದಕ್ಕೆ. ಹಾ.
ಹೌದಾ? ಅವಳು ಸುಂದ್ರನ್ ಮದುವೆ ಮಾಡೋದ್ರಿಂದ ಅತ್ತಿಗೆ ಏನು ಉಪಯೋಗ ಆಗಂಗೈತ ಅಜ್ಜಿ? ಹಾ, ನನಗೇನೋ ಹಂಗನ್ನಿಸ್ತಾ ಇಲ್ಲ. ಹಾ,
ನಿನಗೆ ಹಂಗ ಅನ್ಸಲ್ಲ ಬಿಡು. ನೀನು ಯಾವಾಗ್ಲೂ ಒಳ್ಳೇದೇ ಯೋಚನೆ ಮಾಡಿದ್ರೆ ಒಳ್ಳೆ ತಂದಲ್ಲೇ ಯೋಚನೆ ಮಾಡ್ತೀಯ. ಹಾ, ನಿಮ್ಮ ಅತ್ತೆ ರೀತಿಲಿ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಏನಿರ್ಬೋದು ಕಾರಣ ಅಂತಾನ. ಸದ್ಯದಲ್ಲೇ ಗೊತ್ತಾಗುತ್ತೆ ತಗ. ನೋಡೋಣ ಬರ್ಲಿ, ಅದೇನ್ ಕೇಳೋಣ, ಅದೇಲಿ ಅದೇನ್ ಹೇಳ್ತಾಳೆ ಅಂತಾನ. ಬಂದ್ರಲ್ಲ ನೆನೆಸ್ಕೊಂತಿದ್ದಂಗೆ. ಬಾರಪ್ಪ ಸುಂದ್ರ, ಜಯಮ್ಮ, ಬರಿ ಬರಿ. ಹಾ, ನಿಮ್ಮನ್ನೇ ನೆನೆಸ್ಕೊಂಡಿದ್ವಿ ಇಷ್ಟೊತ್ತುನು.
ನಮ್ಮನ್ನ ಯಾಕೆ ಯಾಕೆ ನೆನೆಸ್ಕೊಂತ ಇದ್ರು? ಯಾಕೂ ಇಲ್ಲ, ಸುಂದ್ರಂಗೆ ಏನ್ ನೋಡ್ಕೊಂಬರಕ್ ಹೋಗ್ಯಾವಳೆ ಜಯಮ್ಮ, ಅಲ್ಲೇನಂದ್ರು ಏನಾಯ್ತು, ಕೊಡ್ತಾರೋ ಇಲ್ವೋ ಅಂತ ಮಾತಾಡ್ತಿದ್ವಿ ನಾನು ನಿನ್ ಸೊಸೆನು. ಅದಕ್ಕೆ ನಿನ್ ಸೊಸೆ ಏನಂದ್ಲು ಗೊತ್ತಾ? ನಮ್ಮ ಅತ್ತಿಗೆ ಸುಂದ್ರನ್ ಮೇಲೆ ತುಂಬಾ ಪ್ರೀತಿ ಬಂದೈತೆ ಅಂತ ಹೇಳ್ತಿದ್ಲು. ಏನಂತಾರೆ, ನಾನು ಹೋಗಿದ್ದೀನಿ ಅಂದ್ಮೇಲೆ ಕೊಟ್ಟೆ ಕೊಡ್ಬೇಕು. ಹಾ, ನಮ್ಗೇನ್ ಕಮ್ಮಿ ಆಗೈತೆ? ಹಾ, ಅಡಿಕೆ ತೋಟ, ತೆಂಗಿನ ತೋಟ, ಅದು ಇದು ಒಡವೆ ಏನ್ ಮಸ್ತಾಗೈತೆ. ಹಾ, ಏನು ಎಲ್ಲೂ ನಾವೇನ್ ಕೂಲಿ ಕಳ್ಸಂಗಿಲ್ಲ, ಏನೂ ಇಲ್ಲ. ಹೊಲದ ಕೆಲಸ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಬೋದು. ಇಂಥ ಮನೆಗೆ ಸೊಸೆಯಾಗಿ ಬರ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಹಾ, ಅದ್ರಲ್ಲೂ ನನ್ ಸೊಸೆ ಆಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು ಆ ಹುಡುಗಿ. ಹಾ, ಏನ್ ಅಂದ್ಕೊಂಡಿದ್ದೀರಾ? ನಾನ್ ನೋಡಿದೀನಿ ಅಂದ್ಮೇಲೆ ಒಪ್ಕೊಂಡೇ ಒಪ್ಕೊಂತಾರೆ. ಹಾ, ಹೌದಾ? ಸರಿ ಸರಿ, ಅದ್ ಸರಿ. ನಿನ್ ಸೊಸೆ ಏನೋ ಹೇಳ್ತಾ ಇದ್ಲು, ಸುಂದ್ರನ್ ಮೇಲೆ ಗೆದ್ದು ನಿನ್ಗೆ ತುಂಬಾ ಪ್ರೀತಿ ಬಂದ್ಬಿಟ್ಟಿದೆ, ಅದಕ್ಕೆ ಮದ್ವೆ ಮಾಡ್ತಾ ಇದ್ದಾರೆ ಅಂತನ. ಇದಕ್ಕೇನ್ ಹೇಳ್ತೀಯಾ? ಹಾ, ಪ್ರೀತಿನೋ ಅಥವಾ ಇನ್ನೊಂದೇನಾದ್ರೂ ಮನ್ಸಲ್ಲೈತ ನಿನ್ಗೆ? ಅದ್ ನಿಜಾನೇ, ಶ್ರೀದೇವಿ ಹೇಳ್ತಾ ಇರೋದು ನಿಜಾನೇ. ನನಗೆ ಸುಂದ್ರನ್ ಮೇಲೆ ತುಂಬಾ ಪ್ರೀತಿ. ಹಾ, ರವಿ ಮೇಲೂ ಐತೆ, ಆದ್ರೂ ಇವನೊಂದಿಷ್ಟು ಬುದ್ಧಿ ಕಮ್ಮಿ ಅಲ್ವಾ? ಇವನ್ಗೆ ನಾನೇ ಎಲ್ಲ, ನಾನೇ ಎಷ್ಟು ದಿನ ಅಂತ ನೋಡ್ಕೊಂಬಕ್ಕಾಗುತ್ತೆ ನನ್ನ ಮಗುನ? ನಮಗೂ ವಯಸ್ಸಾಗುತ್ತೆ, ಆಮೇಲೆ ಒಂದಲ್ಲ ಒಂದ್ ದಿವಸ ಏನನ್ನ ಹೆಚ್ಚು ಕಮ್ಮಿ ಆಗಿ ನಾನು ಸತ್ತೋಗ್ತೀನಿ, ಅವರು ಸತ್ತೋಗ್ತಾರೆ ನಮ್ಮ ಮನೆಯವರು. ಆಮೇಲೆ ಇವನ್ ಯಾರು ನೋಡ್ಕೊಂತಾರೆ? ಹಾ, ಅದಕ್ಕೆ ಇವಂದು ಅಂತ ಒಂದ್ ಸಂಸಾರ ಆದ್ರೆ ಎಂಟಿ ಬರ್ತಾಳೆ. ಎಂಟಿ ಇವನ್ ಬುದ್ಧಿವಂತ ಆಗದಿದ್ರು ಅವಳಂತೂ ಬುದ್ಧಿವಂತೆ ಆಗಿರ್ತಾಳೆ. ಅದಕ್ಕೆ ನಾನು ಅಂತ ಹುಡುಗಿನೇ ಹುಡುಕಿದೀನಿ, ಅವಳಾದ್ರೂ ನೋಡ್ಕೊಂತಾಳೆ, ಸಾಯತಕ ಜೊತೆಗಿರ್ತಾಳೆ ಅಂತ ಮದುವೆ ಮಾಡ್ತಾ ಇರೋದು. ಹಾ,
ಹೌದಾತೆ, ಹೆಂಗ ಒಳ್ಳೆ ಕೆಲಸನೇ ಮಾಡ್ತಾ ಇದ್ರೆ ಬಿಡ್ರಿ. ಹಾ, ನಾನು ಇದನ್ನ ಯಾವತ್ತೋ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಏನ್ ಮಾಡೋದು, ಹಾ, ಏನಂತೀರೋ ಏನೋ ನೀವೆಲ್ಲನ ಅಂತನ ಸುಮ್ಮನಿದ್ದೆ. ಹೆಂಗ ಅವನಿಗೂ ಒಬ್ಳೆ ಹೆಂಡತಿ ಬಂದು ಅವನು ಚೆನ್ನಾಗಾದ್ರೆ ಅಷ್ಟೇ ಸಾಕು. ಹೆಂಡತಿ ಬಂದ್ಮೇಲೆ ಆದ್ರೂ ಅವನಿಗೂ ಸ್ವಲ್ಪ ಬುದ್ಧಿ ಬರುತ್ತೆ. ಹಾ, ಅವಳೆಲ್ಲ ಹೇಳಿ ಕಲಿಸ್ತಾಳೆ.
ಹೌದೌದು, ಹೆಂಡತಿ ಬಂದ್ಮೇಲೆ ಬುದ್ಧಿ ಕಲಿಸ್ತಾಳೆ ಎಲ್ಲಾರ್ಗು. ಈ ಮನೆಯಲ್ಲಿ ಹಾರಾಡೋರ್ಗೆಲ್ಲನ ಚೆನ್ನಾಗಿ ಬುದ್ಧಿ ಕಲಿಸ್ತಾಳೆ. ಹಾ, ನಾನ್ ನೋಡಿರೋ ಸೊಸೆ ಅಂದ್ರೆ ಇನ್ನೇನೆ ಅಂದ್ಕೊಂಡಿದೀಯಾ? ಹಾ, ಬುದ್ಧಿವಂತೇನೆ ನಾನ್ ಆರ್ಸಿರೋ ಹುಡುಗಿ. ಹಾ, ನೀನು ನೋಡಿಲ್ಲ, ಬರ್ತಾರೆ ಅವರು ಇಲ್ಲಿಗೆ. ಹೇಳ್ ಬಂದಿದ್ದೀನಿ ಅವ್ರ ಅಮ್ಮಗೆ, ಬರ್ರಿ ನೀವೊಂದ್ಸಲ ನಮ್ಮ ಮನೆ ನೋಡ್ಕೊಂಡ್ ಬರೀವ್ರಂತೆ ಅಂತನ ಬರ್ತಾರಲ್ಲ, ಅವಾಗ ನೋಡಿವಂತೆ. ಏನೇ ಹೇಳ್ತಾ ಇದೀಯಾ? ಎಲ್ಲರಿಗೂ ಅಂದ್ರೆ ಏನ್ ಈ ಮನೆಗೆ ಎಲ್ಲರಿಗೂ ಬುದ್ಧಿ ಕಮ್ಮಿನಾ? ಹಾ, ಬುದ್ಧಿ ಕಮ್ಮಿ ಅಂತಂದ್ರೆ ಅದ್ರಾಗೆ ಇಬ್ರಿಗೆ ಮಾತ್ರ ಬುದ್ಧಿ ಕಮ್ಮಿ. ಹಾ, ಇನ್ನೆಲ್ಲರಿಗೂ ಚೆನ್ನಾಗಿ ಐತೆ ನಮ್ಮ ಮನೆ ಬುದ್ಧಿ, ಯಾರಿಗೂ ಬುದ್ಧಿ ಕಲ್ಸೋದ್ ಬೇಕಾಗಿಲ್ಲ. ಹಾ, ಇಬ್ರಿಗೆ ಕಲ್ಸ್ಬೋದು ಅಷ್ಟೇನೆ ಕಲ್ಸಿದ್ರೆ. ಇಬ್ರಿಗ? ಯಾರ್ಯಾರಿಗೆ? ಇನ್ಯಾರಿಗೆ? ಹೇ, ಸುಂದ್ರನ್ಗೆ ಅಂತನೂ ಕಲ್ಸೇ ಕಲಿಸ್ಬೇಕು. ಅವನಿಗೊಂದಿಷ್ಟು ಬುದ್ಧಿಮಟ್ಟ ಕಮ್ಮಿನೇ, ಅವನು ಎಷ್ಟು ಹೇಳಿದ್ರು ಅಷ್ಟೇನೆ, ಅವನಂತೂ ಕಲಿಯಲ್ಲ. ಇನ್ನೊಂದು ಯಾರು ಅಂತನ ನೀನೇನೆ ಹೇಳು ನೋಡೋಣ. ಇನ್ಯಾರಿದ್ದಾರೆ? ಹಾ, ಇವಳೇ ಇರ್ಬೇಕೇನು ಈ ಶ್ರೀದೇವಿ? ಹಾ, ಅವಳಿಗೆ ಯಾರಿಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ. ಹಾ, ಅವಳಿಗೂ ಅಲ್ಲ, ಇನ್ನೊಬ್ರಿಗೆ ಬುದ್ಧಿ ಕಲಿಸ್ಬೇಕು. ಇನ್ನೊಬ್ರಿಗ? ಅವಳಿಗಲ್ಲ ಅಂದ್ರೆ ಇನ್ಯಾರಿದ್ದಾರೆ ಅಂತ ದಡ್ರು ನಮ್ಮ ಮನೆಗೆ? ಹಾ.
ಯಮ್ಮ, ಆ ಅಜ್ಜಿ ಹೇಳ್ತಾ ಇರೋದು ನಿನಗೇನೆ. ಹಾ, ನಿನಗೆ ಬುದ್ಧಿ ಇಲ್ಲ, ನನ್ನ ಹೆಂಡತಿ ಬಂದು ನಿನಗೆ ಬುದ್ಧಿ ಕಲಿಸ್ತಾಳೆ ಅಂತಾನ. ಹಾ, ನಿನಗೆ ಗೊತ್ತೇ ಆಗಿಲ್ಲ ಇನ್ನ ನೋಡು, ಅಲ್ವೇನಜ್ಜಿ?
ಏಯ್, ನನಗೆ ಯಾಕೆ ಬುದ್ಧಿ ಕಲಿಸ್ತಾಳೆ? ನನಗೆಲ್ಲ ಬುದ್ಧಿ ಕಲಿಸ್ಬೇಕಾಗಿರೋದು. ಹಾ, ಮುಚ್ಕೊಂಡು ನಿಂತ್ಕ ನೀನು. ಜಯಮ್ಮ, ನಾನು ಹೇಳಿದ್ದು ನಿನಗೇನೆ. ಹಾ, ಸುಂದ್ರ ಹೇಳಿದ್ದು ನಿಜಾನೇ, ನಾನು ಹೇಳ್ತಾ ಇರೋದು ನಿನಗೇನೆ. ಹಾ, ನನಗೆ ಯಾಕೆ ಬುದ್ಧಿ ಕಲಿಸ್ತಾಳೆ? ನನಗೇನು ಬುದ್ಧಿ ಕಮ್ಮಿ ಆಗೈತಿ? ಹಾ ಅತ್ತೆ, ನೀವು ಸುಮ್ಮನೆ ಕೂತ್ಕೊಳ್ರಿ, ಸುಮ್ಮನೆ ಇಲ್ದೇ ಇರೋದೆಲ್ಲ ಹೇಳಕ್ ಬರ್ಬೇಡ್ರಿ. ಇದು ಮದುವೆ ವಿಷಯ, ತಮಾಷೆ ಮಾಡಕ್ಕೂ ನಿಮಗೆ ಗೊತ್ತಾಗಲ್ವಾ ಯಾವ ವಿಷಯಕ್ಕೆ ತಮಾಷೆ ಮಾಡ್ಬೇಕು, ಯಾವ ವಿಷಯಕ್ಕೆ ಬಿಡ್ಬೇಕು ಅಂತ? ಏ, ಸುಮ್ಮನಿರು. <laughs> ತಮಾಷೆ ತಮಾಷೆ, ಹ್ಞೂ ತಮಾಷೆಗೆ ಮಾಡಿದ್ದು ಕಣೆ ಬಿಡೆ ಜಯಮ್ಮ, ನೀನು ಯಾಕೆ ಸಿಟ್ ಮಾಡ್ಕೊಂತೀಯ? ಹ್ಞೂ, ಬರ್ಲಿ ಬರ್ಲಿ. ನಮ್ಮನ್ನು ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ ಹೆಣ್ಣು ನೋಡಕ್ಕೆ. ನಿನ್ನ ಗಂಡನ್ನು, ನಿನ್ನ ಮಗನ್ನು, ಸೊಸೆನೂ, ನೀನು ನಿಮ್ಮ ಸುಂದರ ಇಬ್ಬರೇ ಹೋಗಿದ್ದೀರಾ? ಹಾ, ಇವರೆಲ್ಲ ನೋಡೋದು ಬೇಡವಾ, ಒಪ್ಕೊಂಬದ್ ಬೇಡವಾ? ಹೆಣ್ಣ ಹೆಂಗಿದ್ದಾಳೆ ಏನು ಅಂತನ ನಾವು ಯಾರು ನೋಡೇ ಇಲ್ಲ. ಹಾ,
ಅಯ್ಯ, ನಾನು ನೋಡಿದ್ದೀನಿ, ಅಯ್ಯಪ್ಪನೂ ಒಪ್ಕೊಂಡೈತೆ, ನೀನು ಯಾವ್ದಾದ್ರು ಹೆಣ್ ತಂದು ಮದುವೆ ಮಾಡು, ಒಳ್ಳೆ ಹುಡುಗಿ ಆಗಿರ್ಬೇಕು ಅಂತ ನಾನು ನೋಡಿದ್ದೀನಿ. ಅವಳು ಈ ಮನೆಗೆ ಸೂಕ್ತವಾದವಳು ಅಂತ ನನ್ಗನ್ಸೈತೆ. ಹಾ, ನಮ್ಮ ಸುಂದ್ರನ್ಗೂ ಎಲ್ಲ ಹೇಳಿದ್ದೀನಿ, ಮದುವೆ ಆದ್ರೆ ಹೆಂಗಿರ್ಬೇಕು ಏನು ಎತ್ತ ಅಂತನ ಎಲ್ಲ ಹೇಳಿದ್ದೀನಿ.
ಅಲ್ವೇ ಜಯಿ, ಇವನು ಇಂಥ ಒಂದು ಸ್ವಲ್ಪ ಬುದ್ಧಿ ಕಡಿಮೆ ಪೆದ್ದ ಅಂತನ ಗೊತ್ತಾದ್ಮೇಲೂ ಅವ್ರ ಮನೆಯವ್ರು ಒಪ್ಕೊಂಡ್ರ ಹೆಣ್ ಕೊಡಕ್ಕೆ? ಹಾ, ಹುಡುಗಿ ಒಪ್ಕೊಂಡ್ಲಾ? ಎಲ್ಲ ಹೇಳಿದ್ಯಾ ತಾನೇ? ಸುಳ್ಳು ಏನು ಹೇಳಿಲ್ಲ ತಾನೇ?
ಅಯ್ಯೋ, ಎಲ್ಲ ಹೇಳಿದ್ದೀನಿ. ಇವನಿಗೊಂದು ಸ್ವಲ್ಪ ಬುದ್ಧಿ ಕಡಿಮೆ, ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ರೂ ನಾವು ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ನಿಮ್ಗೆ ಒಪ್ಪಿಗೆ ಇದ್ರೆ ಮಾಡ್ಕೊಡ್ರಿ ಅಂತ ಕೇಳಿದ್ವಿ. ಅದಕ್ಕೆ ಅವರು ಬಡವರು, ಕೂಲಿ ಮಾಡ್ಕೊಂಡು ತಿಂತಾರೆ ಪಾಪ. ಅವನ ಯಾರ ಮಾವನ ಮಗ ಅಂತೆ, ಕುಡ್ದು ಅಲ್ಲಿ ಇಲ್ಲಿ ಬಿದ್ದು ಓಡಾಡ್ತಾನೆ ಅಂತೆ. ಅವನಿಗೆ ಕೊಡೋದ್ಕಿನ್ನ ಇಂತಾನೆ ಕೊಟ್ರೆ ಹೆಂಗೋ ನೆಮ್ಮದಿಯಾಗಿರ್ತಾಳೆ ನನ್ನ ಮಗಳು ಅಂತ ಅವರಮ್ಮ ಹೇಳವಳೆ. ಹಾ, ಅದಕ್ಕೆ ನಾನು ಎಲ್ಲ ನಿಜಾನೇ ಹೇಳಿದ್ದೀನಿ, ಯಾವುದು ಸುಳ್ಳು ಹೇಳಿಲ್ಲ. ಹಾ, ಬೇಕು ಅಂದ್ರೆ ನೀವು ಒಂದ್ಸಲ ಹೋಗಿ ವಿಚಾರಿಸ್ಕೊ ಬರ್ರಿ. ಹಾ, ಅಡ್ರೆಸ್ ಹಾಕೊಡ್ತೀನಿ, ಹೋಗಿ ವಿಚಾರಿಸ್ಕೊ ಬರಾಗಿದ್ರೆ ಬರ್ರಿ.
ಏನು ಬೇಡ. ಸರಿ ಸುಂದ್ರ, ನಿನಗೂ ಹುಡುಗಿ ಒಪ್ಪಿಗೆ ಆತೇನಪ್ಪ? ಹ್ಞೂ ಅಪ್ಪ, ಚೆನ್ನಾಗೈದಾಳೆ ಹುಡುಗಿ, ನನಗೆ ಮದುವೆ ಆಗಕ್ಕೆ ಒಪ್ಪಿಗೆ.
<laughs> ನಾಚಿಕೆ ನೋಡು ಸುಂದ್ರನ್ಗೆ.
ಸರಿ ಸರಿ ಆಯಿತು. ಅವರು ಬಂದು ಒಂದ್ಸಲ ನೋಡ್ಕೊಂಡು ಹೋಗಕ್ಕೆ ಕೇಳಿದ್ರೆ ಚೆನ್ನಾಗಿರೋದು.
ಅಯ್ಯೋ, ಮದುವೆಗೆ ಮುಂಚೆಲೆ ಹುಡುಗಿ ಎಲ್ಲಿ ಇಲ್ಲಿಗೆ ಬರಕ್ಕಾಗುತ್ತೆ? ಅವರಮ್ಮಯ್ಯ ಬರ್ಬೋದು ಅಷ್ಟೇನೆ. ಅವರಮ್ಮಯ್ಯ ಬರ್ತಾಳೆ, ಅವರಮ್ಮ ಅಂತ ಮಾತಾಡು, ಅದೇನು ಮಾತಾಡ್ಬೇಕು ಎಲ್ಲಾನ ಕೇಳು ನೀನೇನೆ. ಹಾ, ನಾನು ಇರೋ ಸತ್ಯ ಹೇಳಿದ್ದೀನೋ ಇಲ್ವೋ ಅಂತಾನ. ಯಾವಾಗಾದ್ರೂ ಬರ್ರಿ ಬಿಡು ಮಾಡ್ಕೊಂಡು ಅಂತ ಹೇಳಿದ್ದೀನಿ. ಯಾವಾಗನ ಈ ವಾರದಾಗೆ ಯಾವತ್ತನ ಬರ್ತಾರೆ, ಅಯ್ಯಮ್ಮನೂ ಬರುತ್ತೆ. ಹಾ, ನಮಗೆ ಹೋಗಿ ಸಾಕಾಗೈತೆ, ನೀರು ಕುಡಿಬೇಕು. ಹೋಗಮ್ಮ ಹೋಗು ಸುಂದ್ರ, ಹೋಗಪ್ಪ ಹೋಗು. ಹೊಟ್ಟೆ ಬಿಚ್ಚಾಕಿ ಬೇರೆ ವಿಕ್ಕೆ ಹೋಗಿ. ಹೆಂಗೋ ಅತ್ಲಾಗೆ ನಿಮ್ಮ ಅಮ್ಮಯ್ಯ ಹೆಣ್ಣು ನೋಡ್ಕೊಂಡ್ ಬಂದವಳೆ, ಮದುವೆ ಮಾಡೋಣ ನಿಂದು. ಹಾ, ನೋಡೋಣ.
ನಾನು ನೋಡಿರೋ ಹುಡುಗಿ ನೋಡ್ತಾ ಇರು. ಏ ಮಕ್ಕಿ, ಆ ಮೂದೇವಿಗೂ ನಿನ್ನಿಗೂ ಎಲ್ಲರಿಗೂ ಸರಿಯಾಗಿ ನೀರು ಕುಡಿಸ್ತಾಳ ಅವಳು. <laughs> ಅಂತ ಹುಡುಗಿನ ತರದು ನಾನು. ಜಯಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ? ಏನೂ ಇಲ್ಲ, ನಮ್ಮ ಸುಂದರಣ ಹೆಂಡತಿ ಬಂದ್ಮೇಲೆ ಈ ಮನೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ಹಾ, ಅಷ್ಟು ಒಳ್ಳೆ ಹುಡುಗಿ, ಬುದ್ಧಿವಂತೆ.
ಅಯ್ಯೋ, ಬುದ್ಧಿವಂತೆ ಆದ್ರೆ ನಮ್ಮ ಶ್ರೀದೇವಿ ಏನು ಬುದ್ಧಿವಂತೆ ಅಲ್ವಾ? ಅವಳು ಇವಾಗ ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾ ಇಲ್ವಾ? ಬುದ್ಧಿವಂತೆ ಆದ್ರೆ ಚೆನ್ನಾಗಿ ನೋಡ್ಕೊಂತಾಳೆ, ದಡ್ಡಿ ಆದ್ರೆ ಅವ್ರ ಇವ್ರ ಮಾತು ಕೇಳ್ಕೊಂಡು ಸಂಸಾರ ಹಾಳು ಮಾಡ್ಕೊಂತಾಳೆ ಅಷ್ಟೇನಿ. ಹಾಂ.
ಸುಮ್ಮನಿರ್ರಿ, ಮೊದ್ಲೇ ಅಪ್ಶಕನ್ ಮಾತಾಡ್ಬೇಡ್ರಿ, ಎಲ್ಲ ಒಳ್ಳೇದಾಗುತ್ತೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.